ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮದ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರಿಗೆ ಮಾನಸಿಕ ಸಮಸ್ಯೆಗಳು ಅವಶ್ಯವಾಗಿ ಇರ್ತವೆ. ಅದು ಯಾವಾಗ ಹೆಚ್ಚಾಗ್ತಾವೆ ಅಂದ್ರೆ ಪದೇ ಪದೇ ಆ ಮನುಷ್ಯನ ಮೇಲೆ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡಿದ್ರೆ ಅಥವಾ ಕರ್ಮಗಳ ಲೆಕ್ಕಾಚಾರ ಎಂಬತಕ್ಕಂಥದ್ದು ಬಂದಾಗ ದುಷ್ಟ ಕಾರ್ಯಗಳನ್ನ ಪೂರ್ವ ಜನ್ಮದಲ್ಲಿ ಮಾಡಿದ್ದು ಈ ಜನ್ಮದಲ್ಲಿ ಕಠಿಣವಾಗಿ ಲೆಕ್ಕಾಚಾರದ ಸಂದರ್ಭಗಳು ಉಂಟಾದಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಆತ್ಮದ ಹಾವಳಿಗಳು ಆಗ್ತಾವೆ. ಅದು ಯಾವುದೇ ಕಾರಣದಿಂದ ಇರ್ಬೋದು ಅಂತ ಸಂದರ್ಭದಲ್ಲಿ ಆ ಆತ್ಮಗಳು ಮನುಷ್ಯನಿಗೆ ಮಾನಸಿಕ ಸಮಸ್ಯೆಯನ್ನ ಉಂಟು ಮಾಡುತ್ತವೆ. ಹೀಗಿದ್ದಾಗ ಮಾನಸಿಕ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗ್ರಹಗತಿಗಳಾದಂಥ ಪಕ್ಷದಲ್ಲಿ ಅದಕ್ಕೆ ಅದೇ ಆದಂಥ ಸೂಕ್ತ ನಿವಾರಣೆಯನ್ನು ಮಾಡ್ಕೋಬೇಕು. ಆದ್ರೆ ಯಾವುದೋ ಒಂದು ಫಾಲ್ತು ಆತ್ಮಗಳು ಬಂದಿದ್ದಾವೆ, ಬೇರೆ ರೀತಿಯಾದಂತಹ ಆಗಾಮಿ ಕರ್ಮಗಳ ರಚನೆಗೆ ತಾಂತ್ರಿಕ ಕಾರ್ಯವನ್ನು ಮಾಡಿದ್ದಾರೆ, ಹೊಟ್ಟೆ ಕಿಚ್ಚಿನ ಮೇಲೆ ಮಾಡಿದ್ದಾರೆ ಅಥವಾ ಹಾನಿಯನ್ನು ಉಂಟು ಮಾಡಲು ಮಾಡಿದ್ದಾರೆ, ಕರ್ಮದ ಲೆಕ್ಕಾಚಾರ ಇಲ್ಲ. ಇಂತಹ ಸಂದರ್ಭದಲ್ಲಿ ಆ ಮಾನಸಿಕ ಸಮಸ್ಯೆಗೆ ಒಳಪಡ್ತಕ್ಕಂತಹ ಯಾವೊಬ್ಬ ವ್ಯಕ್ತಿ ಇರ್ತಾನೆ, ಬಲು ನೊಂದಂತಹ ಸ್ಥಿತಿಗೆ ಹೋಗ್ತಕ್ಕಂಥದ್ದು ಹೌದು. ಹೇಗಿದ್ದಾಗ ಅದನ್ನ ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ? ಅದಕ್ಕೋಸ್ಕರ ಈ ದೇಹದ ರಚನೆ ಬಗ್ಗೆ ಮತ್ತು ದೇಹದಲ್ಲಿ ನಡೀತಕ್ಕಂಥ ಕಾರ್ಯಾವಳಿಗಳ ಬಗ್ಗೆ, ಪ್ರಕೃತಿಯ ಬಗ್ಗೆ, ಪ್ರಕೃತಿಯಲ್ಲಿ ಇರ್ತಕ್ಕಂತಹ ದೇಹದ ಸಂಬಂಧ ಆಚರಣೆಗೆ ಹೊಂದಿಕೆಯಾದಂತೆ ಯಾವ ರೀತಿಯಾಗೆಲ್ಲ ಇದೆ ಎಂಬುದನ್ನು ನಾವು ಮನಗಾಣ್ತಕ್ಕಂಥದ್ದು, ತಿಳಿತಕ್ಕಂಥದ್ದು ಅವಶ್ಯಕ. ಆತ್ಮಗಳು ಸ್ವಯಂ ಬಂದು ಮನುಷ್ಯನನ್ನ ನೀನ್ ಇದೇ ರೀತಿಯಾಗಿ ಲೆಫ್ಟ್ ಅಲ್ಲಿ ನಡಿ, ರೈಟ್ ಅಲ್ಲಿ ನಡಿ, ನೀನ್ ಇದನ್ ತಿನ್ನು, ಅದನ್ ತಿನ್ನು, ನೀನ್ ತಿಂದೋದ್ರೆ ನಾನು ಹೊಡಿತೇನೆ, ಆ ಕಡೆ ಹೋಗ್ದೋದ್ರೆ ನಿನ್ನನ್ನು ಸಾಯಿಸ್ತೇನೆ, ಈ ರೀತಿಯಾಗಿ ಎದುರಿಗೆ ಬಂದು ನಿಂತ್ಕೊಂಡು ಆಯುಧ ತಗೊಂಡಾಗ್ಲಿ, ವಸ್ತುಗಳನ್ನು ತಗೊಂಡಾಗ್ಲಿ, ಬಲವಂತ ಮಾಡೋದಾಗ್ಲಿ, ಜನಗಳನ್ನ ಇಟ್ಕೊಂಡು ಗುಂಪು ಕಟ್ಕೊಂಡು ತೊಂದರೆ ಕೊಡೋದಾಗ್ಲಿ, ಈ ತರದ ಯಾವುದೂ ಮಾಡೋದಿಲ್ಲ. ಅದಕ್ಕೆ ದೇಹದ ಮತ್ತು ಪ್ರಕೃತಿಯಲ್ಲಿನ ಕಾರ್ಯಗಳನ್ನು ಮುಖ್ಯವಾಗಿ ನೋಡ್ಬೇಕು. ಈ ಪ್ರಕೃತಿ ಮತ್ತು ದೇಹಕ್ಕೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ಇದ್ದು ಯಾವ ರೀತಿಯಾದಂಥ ಕಾರ್ಯಾವಳಿಗಳು ನಡೀತಾವೆ, ಅದರಿಂದ ದೇಹದ ಮೇಲೆ ಆತ್ಮಗಳಿಗೆ ಸಾಕಾರ ಆಗ್ತಕ್ಕಂತಹ ಘಟನೆ ಏನ್ ನಡೆಯುತ್ತೆ ಅದನ್ನು ನಾವು ನೋಡ್ಬೇಕಾ. ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಪ್ರಕೃತಿಯಿಂದ ಲಭ್ಯವಾಗ್ತಕ್ಕಂತಹ ವಿಷಯಗಳೇನಿದೆ, ಸಂಕಲ್ಪಗಳು ಈ ರೀತಿಯಾಗಿ ಆಗ್ಬೇಕು, ಆ ರೀತಿ ಆಗ್ಬೇಕು, ಸ್ನೇಹಿತರಿಗೆ ಸಂಬಂಧಪಟ್ಟಂತೆ, ಗಂಡಗೆ ಹೆಂಡತಿಗೆ, ತಂದೆ ತಾಯಿಗೆ, ಅತ್ತೆ ಮಾವಿಗೆ, ಮಕ್ಕಳಿಗೆ, ನಾದ್ನಿಗೆ ಸಂಬಂಧಪಟ್ಟಂತೆ, ನೆಂಟರಿಗೆ ಸಂಬಂಧ, ಪರಿಚಯಿತ ಅಧಿಕಾರಿಗಳ ಸಂ ಸಮಾಜಮುಖಿ ಸಂಬಂಧಪಟ್ಟಂತೆ, ಯಾವುದೋ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಮನುಷ್ಯರು, ಹಲವು ಜನರು, ಹಲವು ವಿಭಾಗದವರು, ಹಲವು ಜನರೊಂದಿಗೆ ಘಟನಾವಳಿ ನಡೀತಾವೆ. ಅವರಿಗೆ ಸಂಬಂಧಪಟ್ಟಂತೆ ಪ್ರಕೃತಿಯಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳೇನು ಮನುಷ್ಯನಿಗೆ ಲಭ್ಯವಾಗ್ತಾವೆ, ಅದನ್ನ ಆತ್ಮಗಳು ಅಂತಂತ ವಿಷಯಗಳನ್ನ ಸೆಳೀತಾವೆ. ಯಾಕೆಂದ್ರೆ ಅವೇ ಆಲೋಚನೆ ಮಾಡ್ತಾವೆ, ಅವೇ ಕಾರ್ಯವನ್ನು ಮಾಡ್ತಾವೆ. ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಅವುಗಳಿಗೆ ಗೊತ್ತು, ಪ್ರಕೃತಿ ಮತ್ತು ದೇಹ ಹೊಂದಾಣಿಕೆಯಿಂದ ಕಾರ್ಯ ಮಾಡುತ್ತೆ. ಪ್ರಕೃತಿ ಇಲ್ಲದೆ ದೇಹ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸಂಕಲ್ಪಗಳನ್ನ ಸೆಳೀತಕ್ಕಂಥದ್ದು ಮಾತ್ರ ಅದ ಅದರ ಆಧಾರವಾಗಿ ಆ ಸ್ವಂತ ಜೀವಾತ್ಮ ಏನಿದೆ ಅದನ್ನ ದಿಕ್ಕು ತಪ್ಪಿಸ್ತಕ್ಕಂಥದ್ದು, ಪರಿವರ್ತಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾವ ಆತ್ಮಗಳು.
ಹೀಗಿದ್ದಾಗ ತಾಂತ್ರಿಕ ಕಾರ್ಯ ಆಗಿದ್ರು ಕೂಡ ಅಷ್ಟೇ, ಆಗಾಮಿ ಕರ್ಮ ಕರ್ಮಗಳು ಇದ್ರೆ ತೊಂದರೆ ಕೊಡ್ತಕ್ಕಂಥ, ಹೊಟ್ಟೆಗಿಚ್ಚಿಗೆ ಮಾಡ್ತಕ್ಕಂಥ ತಾಂತ್ರಿಕ ಕಾರ್ಯ ಆಗಿದ್ರು ಆತ್ಮಗಳು ಮಾಡ್ತಕ್ಕಂಥದ್ದು ಇದೇ ಕಾರ್ಯ. ಯಾವಾಗ ಆ ಹಾನಿಕಾರಕ ದುಷ್ಟ ಸಂಕಲ್ಪಗಳನ್ನ ತೆಗೆದುಕೊಳ್ತಾವೆ, ಆ ಸಂಕಲ್ಪಗಳ ಅನುಸಾರವಾಗಿ ದೇಹದ ಮಿದುಳಿನಲ್ಲಿ ಚಿತ್ರಣಗಳು, ನಾನೀಗ ಇಲ್ಲಿಗೆ ಹೋಗ್ಬೇಕು, ನಾನೀಗ ಈ ರೀತಿಯಾದಂಥ ತಾಣಗಳಿಗೆ ಹೋಗ್ಬೇಕು, ಜಾಗಗಳಿಗೆ ಹೋಗ್ಬೇಕು, ಮನುಷ್ಯನನ್ನ ಸಂಪರ್ಕ ಮಾಡ್ಬೇಕು, ಸ್ನೇಹಿತರನ್ನ ಸಂಪರ್ಕ ಮಾಡ್ಬೇಕು, ಕರೆ ಮಾಡ್ಬೇಕು, ಮಾತಾಡ್ಬೇಕು, ಕೆಲಸ ಮಾಡ್ಬೇಕು, ತಿಂಡಿ ತಿನ್ಬೇಕು, ಇನ್ ಯಾವುದೇ ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ತಗೊಳ್ಳಿ. ಯಾವುದಾದ್ರೂ ಒಂದು ಕಾರ್ಯದ ಬಗ್ಗೆ ಆ ಮನಸ್ಸಿನಲ್ಲಿ ಮಿದುಳಿನಲ್ಲಿ ಚಿತ್ರಣಗಳನ್ನ ಕೊಡ್ತಾವೆ. ಜೀವನದ ಮನುಷ್ಯನ ಯಾವುದೇ ಸಂಬಂಧಪಟ್ಟಂತ ಸಮಸ್ಯೆಗಳು ವಿಷಯಗಳಿಗೆ ಅನುಗುಣವಾಗಿ ಚಿತ್ರ ಏನು ನಿರ್ಮಾಣ ಆಯ್ತು, ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಇವತ್ತಿಂತ ಕೆಲಸ ಇದೆ, ನಾನು ಈ ಕೆಲಸವನ್ನ ಮಾಡ್ಬೇಕು, ನಾನು ಇಂಥವರನ್ನ ಭೇಟಿಯಾಗ್ಬೇಕು, ಈ ರೀತಿಯಾಗಿ ವ್ಯವಹಾರ ಮಾಡ್ಬೇಕು, ಯಾವುದೇ ವಿಷಯದಲ್ಲಿ ಆಗ ಮನುಷ್ಯ ಹೆಜ್ಜೆಯನ್ನಿಡ್ತಾನೆ ಮುಂದೆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ. ಯಾವಾಗ ಕಾರ್ಯಾವಳಿಗಳನ್ನ ಮಾಡಲು ಆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಕ್ತಾನೆ, ಅದರ ಅರ್ಥ ಏನು? ಮಾನಸಿಕ ಸಮಸ್ಯೆಗಳು ಉಲ್ಬಣವಾಗಲು ಮುಂದಿನ ದಿನಗಳಲ್ಲಿ ರಚನೆಯಾಗ್ತಕ್ಕಂಥ ಸಮಸ್ಯೆಗಳಿಗೆ ವೇದಿಕೆ, ಮಾನಸಿಕ ಸಮಸ್ಯೆ ಹೆಚ್ಚಾಗ್ಲಿಕ್ಕೆ ಈಗ ಏಕಕಾಲದಲ್ಲಿ ಹಲವು ವ್ಯವಹಾರಗಳನ್ನ ಮಾಡುವಂತ ಮನಸ್ಥಿತಿ ಬರುತ್ತೆ. ಅದಕ್ಕೆ ದೇಹದ ಸಾಮರ್ಥ್ಯ, ಹಣಕಾಸಿನ ಸಾಮರ್ಥ್ಯ, ಜೀವನದ ನಿಮ್ಮ ಆ ಕುಟುಂಬ ವರ್ಗದ ಜನರ ಒಂದು ಸಪೋರ್ಟು ಹೊಂದಾಣಿಕೆ ಇದ್ದಿರೋದಿಲ್ಲ. ಆದ್ರೆ ನೀವೇ ಸ್ವಯಂ ಹತ್ತಾರು ಕಡೆ ಹತ್ತಾರು ವ್ಯವಹಾರ, ಹತ್ತಾರು ಕಾರ್ಯಾವಳಿಗಳು, ಹತ್ತಾರು ಕೆಲಸಗಳು, ಕಮಿಟ್ಮೆಂಟ್ಗಳು, ಒಪ್ಪಂದಗಳು, ಮಾತುಗಳು ಕೊಟ್ಕೊಂಡು ಸಿಗಾಕೊಂಡ್ಬಿಡ್ತೀರ. ಇದ್ ಇದ್ ಬರೋದಿಲ್ಲಿಂದ ಸಂಕಲ್ಪದಿಂದ. ನಿಮ್ಮ ಮಾನಸಿಕ ಸಮಸ್ಯೆಯನ್ನ ನೀವು ನಿಯಂತ್ರಿಸ್ಕೋಬೇಕು ಅಂತ ವಿಷಯಗಳು, ಅಂತ ವಿಚಾರಧಾರೆಗಳು ನಿಮ್ಮ ಮೇಲೆ ದಾಳಿ ಮಾಡಬಾರ್ದು. ನಿಮ್ಮ ಮನಸ್ಸನ್ನ, ಮಿದುಳನ್ನ ಕಲುಷಿತಗೊಳಿಸಿ ನಿಮ್ಮ ಜೀವನದ ದಿಕ್ಕನ್ನ ತಪ್ಪಿಸಬಾರ್ದು. ಅಂದ್ರೆ ಯಾವ ಸಂಕಲ್ಪಗಳು ಬಂದಿರ್ತಾವೆ, ನಿಮ್ಮ ಶಕ್ತಿಗನುಗುಣವಾಗಿ ಕೆಲಸ ಕಾರ್ಯಗಳನ್ನ ಆಯ್ಕೆ ಮಾಡ್ಕೋಬೇಕು. ನಿಮ್ಮ ಶಕ್ತಿಗನುಗುಣವಾಗಿ, ನಿಮ್ಮ ಸಮಯಕ್ಕೆ ಇರ್ತಕ್ಕಂಥ ಅನುಗುಣವಾಗಿ, ಆ ಸಮಯದಲ್ಲಿ ನೀವು ಎಷ್ಟು ಡೆಡಿಕೇಶನ್ ಮಾಡ್ಲಿಕ್ಕಾಗತ್ತೆ, ಯಾವ ವಿಭಾಗದ ಕೆಲಸ ಆಗಿರ್ಬೋದು, ಅದರಲ್ಲಿ ವಿಶೇಷವಾಗಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂಕಲ್ಪಗಳನ್ನು ಕೊಡ್ತಾವೆ. ವ್ಯವಹಾರದಲ್ಲಿ ತೊಡಗಿಸಿ ಹಾನಿ ಉಂಟು ಮಾಡೋದು, ಪ್ರೀತಿ ಪ್ರೇಮ ಅಂತ ಸಿಕ್ಸಿ ಹಾನಿ ಉಂಟು ಮಾಡೋದು, ಯಾರಿಗಾದ್ರೂ ಸಹಾಯ ಮಾಡುವಂತೆ ಮನಸ್ಸನ್ನ ಕೊಟ್ಟು ಅಲ್ಲಿ ಸಮಸ್ಯೆಗೆ ಸಿಲುಕಿಸೋದು, ಅಥವಾ ಯಾವುದೋ ಒಂದು ಪ್ರವಾಸ ಪರ್ಯಟನೆಯನ್ನ ಮಾಡ್ಬೇಕಂತ ಅಲ್ಲಿ ಹೋಗಿ ನೀರಲ್ಲಿ ಮುಳುಗ್ಸೋದು, ಗಾಳಿಲಿ ಮುಳುಗ್ಸೋದು, ಮಣ್ಣೊಳಗಡೆ ಮುಳುಗ್ಸೋದು, ಬೀಳ್ಸೋದು, ಆಕ್ಸಿಡೆಂಟ್ ಮಾಡಿಸೋದು, ಈ ತರ ಏನಾದ್ರೂ ಮಾಡ್ತವೆ. ಇದಕ್ಕೆಲ್ಲ ಕಾರಣ ಸಂಕಲ್ಪಗಳು, ಮಿದುಳಿನಲ್ಲಿ ಉತ್ಪನ್ನವಾಗ್ತಕ್ಕಂತಹ ಸಂಕಲ್ಪಗಳು. ಈ ಸಂಕಲ್ಪಗಳು ಪ್ರಕೃತಿಯಲ್ಲಿ ಬೇಕಾದಷ್ಟಿದೆ. ಹಿಂದೆ ಹುಟ್ಟಿರ್ತಕ್ಕಂಥವರೆಲ್ಲರೂ ಕೂಡ ಆಲೋಚನೆ ಮಾಡಿದ್ದಾರೆ. ಅದರಿಂದಾಗಿ ಯಾವ ಆಲೋಚನೆಯನ್ನು ಮಾಡ್ತಾವೋ ಆ ಸಂಕಲ್ಪಗಳು ಮಿದುಳಿಗೆ ಬರುತ್ತೆ. ಇದು ಬರೋದಕ್ಕೂ ಮಾನಸಿಕ ಸಮಸ್ಯೆ ಸಮಸ್ಯೆಗಳನ್ನ ತಡೀಲಿಕ್ಕೂ ಏನ್ ಸಂಬಂಧ? ಇಲ್ಲೇ ಇದೆ ಸಂಬಂಧ.
ಯಾವಾಗ ಇಂಥ ಸಂಕಲ್ಪಗಳು ಬರ್ತಾವೆ, ಅದು ಕಾರ್ಯವನ್ನ ಮಾಡಬೇಕು ಅಂದ್ರೆ ನಿಮ್ಮ ಜೀವಾತ್ಮಕ್ಕೆ ನೀನ್ ಮಾಡ್ತಕ್ಕಂಥ ಕಾರ್ಯ ಏನಿದೆ, ಇದೇನಿದೆ, ಈ ವಿಷಯ ಸರಿ ಇದೆ, ಇದ್ರ ಆಧಾರವಾಗಿ ನೀನ್ ನಡಿಬೇಕು, ಇದು ನಿನ್ಗೆ ಅನುಕೂಲವನ್ನು ಕೊಡುತ್ತೆ ಎಂಬತಕ್ಕಂಥ ಆಸೆ ಅಥವಾ ಇತ್ಯಾದಿಗಳನ್ನ ಉತ್ಪನ್ನ ಮಾಡಿ ಆ ಜೀವಾತ್ಮವನ್ನು ಒಪ್ಪಿಸ್ತಕ್ಕಂಥ ಕಾರ್ಯವನ್ನ ಈ ಸಂಕಲ್ಪಗಳು ಮಾಡ್ತಾವೆ. ದೇಹದಲ್ಲಿರ್ತಕ್ಕಂಥ ನಿಮ್ಮ ಜೀವಾತ್ಮ ಯಾವುದಿದೆ ಅದನ್ನ ಒಪ್ಸಿ ಆ ಜೀವಾತ್ಮದಿಂದ ನಡೆಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಇದು ಭಗವಂತನಲ್ಲಿ ನೀವು ನ್ಯಾಯ ಕೇಳಕ್ ಹೋಗ್ತೀರಲ್ಲ, ಅಲ್ಲಿ ತಿಳ್ಕೊಳ್ಳಿ ಇಲ್ಲಿ ಏನ್ ನಡೆಯುತ್ತಂತ. ನಿಮ್ಮ ಜೀವಾತ್ಮಕ್ಕೆ ಅವಕಾಶವನ್ನ ಕೊಟ್ಟು ಇಂಥ ವಿಷಯಗಳನ್ನ ನೀನ್ ಆಚರಣೆ ಮಾಡ್ಬೇಕು, ನಡೀಬೇಕು ಎಂತಕ್ಕಂಥದ್ದನ್ನ ಕೊಟ್ರೆ ಆಗ ಜೀವಾತ್ಮ ಅದನ್ನ ತಿರಸ್ಕಾರವನ್ನ ಮಾಡ್ಬೋದು. ಇದು ಆಪ್ಷನ್ ಇಟ್ಟಿರ್ತಾನೆ. ಅದಕ್ಕೆ ದೇವ್ರ ಹತ್ರ ಹೋದಾಗ ನನ್ಗೆ ಅನ್ಯಾಯ ಆಯ್ತು, ನ್ಯಾಯ ಆಯ್ತು, ನಿಂದೆ ತಪ್ಪು, ನೀನೇ ಹೀಗ್ ಮಾಡಿದೀಯ ಅಂತ ಹೇಳ್ತಾರೆ. ಯಾಕೆ ಅವಕಾಶವನ್ನ ಕೊಟ್ಟಾಗ ಅದನ್ನ ತ್ಯಜಿಸಬಹುದು, ಅದನ್ನೇ ಸ್ವೀಕರಿಸಿ ನಡಿಬೇಕು ಅಂತಿಲ್ಲ. ಸಂಕಲ್ಪ ಬಂದಿದ್ದೆಲ್ಲವನ್ನೂ ಕೂಡ ಈಗ ಎಷ್ಟೋ ಜನರಿಗೆ ಎಷ್ಟೋ ಐಡಿಯಾಸ್ ಬರುತ್ತೆ, ಎಷ್ಟೋ ವಿಷಯಗಳು ಬರುತ್ತೆ. ಆ ಐಡಿಯಾಸ್ಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಕಡೆ ಕಾರ್ಯ ಮಾಡ್ಲಿಕ್ಕಾಗತ್ತಾ? ಎಲ್ಲಾ ಕಡೆ ವಿವರಣೆ ಮಾಡ್ಲಿಕ್ಕಾಗತ್ತಾ? ಚಿತ್ರರಂಗಕ್ಕೂ ಹೋಗ್ಬೇಕು ನಾನು, ಕ್ರೀಡಾರಂಗಕ್ಕೂ ಹೋಗ್ಬೇಕು, ರಾಜಕೀಯಕ್ಕೂ ಹೋಗ್ಬೇಕು ಅಂತ ಒಬ್ಬ ಮನುಷ್ಯನಿಗೆ ಮನಸ್ಥಿತಿ ಬಂತು ಅಂತ ಇಟ್ಕೊಳ್ಳಿ. ಆಗ ಮೂರು ಕಡೆ ದಾಪುಗಾಲು ಹಾಕಿ ಕಾರ್ಯ ಮಾಡ್ಲಿಕ್ಕಾಗತ್ತಾ? ಅದರಲ್ಲಿ ಎರಡು ವಿಷಯ ಬಿಟ್ಟು ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೋತಾರೆ ಅಂದ್ರೆ ಇದೇ ರೀತಿಯಾಗಿ ಜೀವನದಲ್ಲಿ ಎಷ್ಟು ಘಟನಾವಳಿಗಳು ನಡೀತವೆ, ಅಲ್ಲಿ ಹಲವು ವಿಷಯಗಳು ಬರ್ತವೆ, ಯಾವುದು ನಿಮಗೆ ಸೂಕ್ತ ಅದನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಾಗೆ ದುಷ್ಟಶಕ್ತಿಗಳು ಕೂಡ ಅಷ್ಟೇ, ಸಂಕಲ್ಪಗಳ ಮೇಲೆ ಸಂಕಲ್ಪಗಳನ್ನ ತಂದು ಹಾನಿಕಾರಕವಾಗಿರ್ತಕ್ಕಂಥ ವಿಷಯಗಳನ್ನ ಹೇಳಿದ್ರೆ ಅದನ್ನ ಆ ಜೀವಾತ್ಮ ಸ್ವೀಕರಿಸದಿದ್ದರೆ ಅದು ನಡೆಯೋದಿಲ್ಲ. ಸ್ವೀಕರಿಸಿದಾಗ ಅದು ಯಥಾಪ್ರಕಾರವಾಗಿ ನಡೆಯುತ್ತೆ. ಆಗ ದುಷ್ಟಶಕ್ತಿಗಳ ಆತ್ಮಗಳ ಪ್ರೇರಣೆಗೆ ಜೀವಾತ್ಮ ಒಳಪಟ್ಟು ನಡೀತಕ್ಕಂಥದ್ದು ಆಗುತ್ತೆ. ಅಥವಾ ಜೀವಾತ್ಮಕ್ಕೆ ಅವಕಾಶವನ್ನ ಕೊಡದೆ ಅಂತಹ ಒಂದು ಬಲ ಇರ್ತಕ್ಕಂಥ ಆತ್ಮಗಳು ಸೇರಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಅದು ಬೇರೆ. ಆಗ ಆತ್ಮಗಳ ತಪ್ಪು ಹಾನಿ ಎಂಬತಕ್ಕಂಥದ್ದಾಗುತ್ತೆ, ದಂಡನೆ ಅವಕ್ಕೆ ಲಭ್ಯ ಆಗುತ್ತೆ. ಇಲ್ಲಿ ಅವುಗಳ ಮಾನಸಿಕ ಸಮಸ್ಯೆಯಿಂದ ಬಚಾವಾಗೋದು ಹೇಗೆ? ದುಷ್ಕೃತ್ಯವನ್ನ ಉಂಟು ಮಾಡ್ತಕ್ಕಂಥ, ಅದು ದೇಹಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳು ಬಂದರೆ ಅದನ್ನ ನಿಮ್ಗೆ ತಡಿಲಿಕ್ಕೆ ಬರ್ಲಿಲ್ಲ, ಪರಿವರ್ತನೆ ಮಾಡ್ಲಿಕ್ಕೆ ಬರ್ಲಿಲ್ಲ, ದೂರೀಕರಿಸ್ಲಿಕ್ಕೆ ಬರ್ಲಿಲ್ಲ, ಅಥವಾ ಅದನ್ನ ತ್ಯಜಿಸ್ಲಿಕ್ಕೆ ನಿಮ್ಗೆ ಬರ್ಲಿಲ್ಲ, ಆಗ ನೀವೇನ್ ಮಾಡಿ, ನಿಮ್ಮಲ್ಲಿ ನೀವು ಹೊಸ ಸಂಕಲ್ಪಗಳನ್ನ ನಿರ್ಮಾಣ ಮಾಡಿ. ಯಾವ ರೀತಿಯಾಗಿ? ನಂಗೆ ಬರೋದಿಲ್ಲ ಸಂಕಲ್ಪ ನಿರ್ಮಾಣ ಮಾಡ್ಲಿಕ್ಕೆ ಬರೋದಿಲ್ಲ, ನನ್ಗೆ ನಂಗಷ್ಟು ಜ್ಞಾನ ಇಲ್ಲ, ನಂಗಷ್ಟು ತಿಳುವಳಿಕೆ ಇಲ್ಲ, ನಾವು ವಿಧಾನದಲ್ಲಿ ಸಾಗ್ಲಿಕ್ಕೆ ಆಗೋದಿಲ್ಲ, ಇನ್ನೂ ಮಾನಸಿಕ ಸಮಸ್ಯೆ ಹೆಚ್ಚಾಗ್ಬಿಡುತ್ತೆ, ಏನ್ ಮಾಡ್ಲಿ? ಈ ತರ ಪ್ರಶ್ನೆ ನಿಮಗೆ ಉತ್ಪನ್ನ ಆಗ್ಬೋದು. ಆದರೆ ಯಾವಾಗ ಭಗವಂತನ ನಾಮಾವಳಿ ಇರುತ್ತೆ, ಭಗವಂತನಿಗೆ ಸಂಬಂಧಪಟ್ಟಂತ ಸ್ತೋತ್ರ ಇರುತ್ತೆ, ಅದೆಲ್ಲ ನಮ್ಗೆ ಇಷ್ಟ ಆಗೋದಿಲ್ಲ. ಈಗಿನ ಕಾಲಕ್ಕೆ ನಮ್ಗೆ ಚಿತ್ರಗೀತೆ ಇಷ್ಟ. ಚಿತ್ರಗೀತೆಯಲ್ಲೇ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥ ಯಾವುದಾದ್ರೂ ಹಾಡಿದ್ರೆ ಅದನ್ನ ನಿರಂತರ ನಲವತ್ತೆಂಟು ಗಂಟೆಗಳು ಅಥವಾ ಒಂದು ವಾರ, ಹತ್ತು ದಿನ, ಹದಿನೈದು ದಿನ ಈ ರೀತಿಯಾಗಿ ನೀವು ಏನು ಕಾರ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ.
ಒಂದು ಹತ್ತು ದಿನ ಹದಿನೈದು ದಿನ ನಿರಂತರವಾಗಿ ಆ ನಾ ಒಂದು ಹಾಡನ್ನೇ ಕೇಳ್ತಾ ಬನ್ನಿ, ದೇವರಿಗೆ ಸಂಬಂಧಪಟ್ಟಂತ ಹಾಡನ್ನೇ ಕೇಳ್ತಾ ಬನ್ನಿ. ಆಗ ಮಿದುಳಿನಲ್ಲಿ ಏನಿದೆ, ಯಾವುದು ಪ್ರಮಾಣ ಹೆಚ್ಚಿರುತ್ತೆ ವಿಷಯಗಳು, ಆ ಪ್ರಮಾಣದ ವಿಷಯಗಳನ್ನು ಸ್ವೀಕರಿಸಿ ನಡೆಯುತ್ತೆ. ದೈವದಕ್ಕೆ ಸಂಬಂಧಪಟ್ಟಂತೆ ಹಾಡುಗಳನ್ನೇ ಕೂಡ ನೀವು ಕೇಳ್ತಾ ಇದ್ರೆ ಆಗ ನಿಮ್ಮ ಜೀವಾತ್ಮದ ಜೊತೆಗೆ ಸಕಾರಾತ್ಮಕ ಶಕ್ತಿಗಳ ಕನೆಕ್ಟಿವಿಟಿ ಕೂಡ ಆಗುತ್ತೆ. ಆಗ ಅವರು ಈ ಮಾನಸಿಕ ಸಮಸ್ಯೆಗಳಿಂದ ರಕ್ಷಿಸ್ತಕ್ಕಂಥ ವಿಧಾನವನ್ನ, ಆಶೀರ್ವಾದವನ್ನ ಅವಶ್ಯವಾಗಿ ಕೊಡ್ತಾರೆ. ಆ ಒಂದು ಸಮಯ ಕೂಡ ತಳ್ಳಿ ಹೋಗುತ್ತೆ. ಆ ಸಮಯ ತಳ್ಳಿ ಹೋಗೋದ್ರಿಂದ ಏನಾಗುತ್ತೆ, ಮಾನಸಿಕ ಸಮಸ್ಯೆಯಿಂದ ಬಚಾವಾಗ್ತೀರಾ. ಮಿದುಳಲ್ಲಿ ಏನು ನಕಾರಾತ್ಮಕತೆ ಸಂಕಲ್ಪಗಳು ಉತ್ಪನ್ನವಾಗಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿತ್ತು, ಅದು ತಳ್ಳಿ ಹೋಗುತ್ತೆ. ಆ ಸಮಯ, ಅವಧಿ, ವರ್ಷ, ಜೀವನ ಎಂತಕ್ಕಂಥ ತಳ್ಳಿ ಹೋಗುತ್ತೆ. ಅಷ್ಟರೊಳಗೆ ಹೊಸ ಘಟನೆ ಯಾವ್ದಾದ್ರೂ ನಿಮ್ಮ ಜೀವನದಲ್ಲಿ ನಡೀಬಹುದು. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆ ಆಗಿರ್ಬೋದು, ಜಾಬ್ ಸಿಕ್ಕಿರ್ಬೋದು, ವೃತ್ತಿಯನ್ನ ನೀವು ಮಾಡ್ತಾ ಇರ್ಬೋದು, ಬಿಸ್ನೆಸ್ ಅನ್ನ ನೀವು ಮಾಡ್ಬೋದು, ಅಥವಾ ಯಾವುದೇ ಒಂದು ವೃತ್ತಿ ರಂಗಕ್ಕೆ ಹೋಗ್ಬೋದು, ಕಲೆ, ಚಟುವಟಿಕೆ, ರಾಜಕೀಯ ರಂಗ, ಸಾಮಾಜಿಕ ವಿಭಾಗ, ಧಾರ್ಮಿಕ ವಿಭಾಗ, ಯಾವುದೇ ವಿಭಾಗಕ್ಕೆ ನೀವು ಬದಲಾದಂತ ಪಕ್ಷದಲ್ಲಿ ಹಿಂದಿರ್ತಕ್ಕಂಥ ನಿಮ್ಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂಕಲ್ಪಗಳನ್ನು ಕೊಟ್ಟು ಏನು ಮಾನಸಿಕ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ವೋ ಆ ಮಾನಸಿಕ ಸಮಸ್ಯೆಯನ್ನು ಉಂಟು ಮಾಡ್ಲಾರದೆ ಆ ಸಮಯದಲ್ಲಿ ಸರಿಯಾಗಿ ತಮ್ಮನ್ನ ತಾವು ಆ ನಿಮ್ಗೆ ಸಮಸ್ಯೆ ಕೊಡುವ ವಿಷಯದಲ್ಲಿ ಯಶಸ್ಸನ್ನ ಪಡೀಲಿಕ್ಕಾಗದೆ ಹಾಗೆ ತಟಸ್ಥವಾಗ್ತಾರೆ. ಆಗ ಮನುಷ್ಯ ಮಾನಸಿಕ ಸಮಸ್ಯೆಗಳಿಂದ ಮುಕ್ತನಾಗ್ಬೋದು. ಯಾವಾಗ ದೈವಿಕ ವಿಚಾರ, ದೈವಿಕ ಹಾಡು, ದೈವಿಕ ಕಾರ್ಯವನ್ನ ಕೇಳ್ತಾ ಮಾಡ್ತಾ ಹೋಗ್ತಾನೆ, ಅದು ಚಿತ್ರಗೀತೆ ಆಗಿರ್ಬೋದು, ಭಾವಗೀತೆ, ಭಕ್ತಿಗೀತೆ ಆಗಿರ್ಬೋದು, ಈ ತರ ಕೇಳ್ತಾ ಹೋಗೋದ್ರಿಂದ ಏನಾಗುತ್ತೆ, ಆಗ ನಿಮ್ಮ ಮಿದುಳಿನಲ್ಲಿ ಯಾವ ವಿಷಯಗಳು ಬರ್ತಾ ಇರುತ್ತೆ ಅದರ ಅನುಸಾರವಾಗಿ ದೇಹದ ಬೆಳವಣಿಗೆ ಕಾರ್ಯ ನಡೆಯುತ್ತೆ. ಆಗ ಸಕಾರಾತ್ಮಕ ಆ ಒಂದು ಸಂಗೀತ ಆಗಿರ್ಬೋದು, ಹಾಡಾಗಿರ್ಬೋದು, ನೀವು ಕೇಳೋದ್ರಿಂದ ಆ ನಕಾರಾತ್ಮಕ ಸಂಕಲ್ಪಗಳು ಕಾರ್ಯ ಮಾಡ್ಲಿಕ್ಕೆ ನಿಮ್ಮ ದೇಹದಲ್ಲಿ ಜಾಗನೇ ಇಲ್ಲ, ಕಾರ್ಯನೇ ಮಾಡೋದಿಲ್ಲ ಜೀವಾತ್ಮ, ಆಗ ತಳ್ಳಿ ಹೋಗುತ್ತೆ. ಈ ರೀತಿಯಾಗಿ ಮಾನಸಿಕ ಸಮಸ್ಯೆಗಳು ನಿಮಗೆ ಹೆಚ್ಚಾಗದಂತೆ, ಉತ್ಪನ್ನವಾಗದಂತೆ ತಡೆಗಟ್ಟಿ ನಿಮ್ಮನ್ನ ನೀವು ರಕ್ಷಿಸ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಹಾಡ್ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಶಾಂತ ವಾತಾವರಣದ ಜೀವನದಲ್ಲಿ ಆರೋಗ್ಯಪೂರ್ಣವಾದ ದೇಹ, ಮನಸ್ಸು, ಜೀವನವನ್ನು ಇಟ್ಕೊಂಡು ಸಾಕ್ಬೋದು. ದೋಷಗಳಿದ್ದಂಥ ಪಕ್ಷದಲ್ಲಿ ಪರಿವ ಪರಿವರ್ತನೆ ಕೂಡ ಮಾಡ್ಕೋಬೇಕು, ಪರಿಶೀಲನೆ ಮಾಡಿಸಿ ದೋಷ ನಿವಾರಣೆ ಕೂಡ ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದ್ದ ಮನೆಯಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆಪತ್ತೆ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆಪತ್ತೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.